ಹೋಗ್ ಹೋಗು.
ಲೌಡೆ ಕೆಬ್ಬಲ್ ಡ್ರೈವರ್ ನೀನ್ ಹಜಾಮ ಅಲ್ಲ.
ನಿಮ್ಮಮ್ಮ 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 ಇದೇ ತರ ಬೆಳೆಸಿದ್ದ ನಿನ್ನ?
ನೀನ್ ಹಜಾಮ ಅಲ್ಲ, ಡ್ರೈವರ್ ನೀನು.
ಹೌದೌದು, ನಾನ್ ಡ್ರೈವರ್ ಕೊಡೋ, ನೀನ್ ಅಜಾಮ ಹೋಗು, ನೀನೇ ಅಜಾಮ ಹೋಗು.
ಇಂಡಿಕೇಟರ್ ಹಾಕಿದ್ಮೇಲೆ ನೋಡ್ಬೇಕು, ಸ್ಲೋ ಮಾಡ್ಬೇಕು. ಲೌಡೆ ಕೆಬ್ಬಲ್ ಬಂದು ಡ್ರೈವಿಂಗು
ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ? ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ?
ಡ್ರೈವಿಂಗ್ ಮಾಡೋ ಸರಿಯಾಗಿ ಮಾಡೋ ಲೌಡೆ.
ಲೇ, ಬೇರೆಯವ್ರ ಅಮ್ಮನ್ನ ಕರೀತಿದ್ಯಲ್ಲೋ, ನಿಮ್ಮಮ್ಮ ಹಿಂಗೇನ ಬೆಳ್ಸಿರೋದ್ ನಿನ್ನ?
ಲೌಡೆ ಕೆಬ್ಬಲ್ ಮಧ್ಯ ಬಂದ್ ಅಡ್ಡ ಹಾಕ್ತೀಯ ಲೌಡೆ.
ಥು. ಏಯ್, ಯಾರ್ ಬಂದ್ ಹಾಕಿರೋದು ನೋಡು, ಸೈಡಲ್ಲಿ ಹಾಕಿರೋದು, ಮಧ್ಯ ನೀನ್ ಹಾಕಿರೋದು ನೋಡು ನೋಡು, ನೀನ ಕಣ ಹಾಕಿರೋದಲ್ಲಿ. ಹೋಗಲೇ, ಥು, ಹೋಗೋ, ಅಪ್ಲೋಡ್ ಮಾಡ್ತೀನಿ, ಕೀಳಿಸ್ತೀನಿ, ಎಲ್ ಕೀಳ್ಸ್ಬೇಕು ಕೀಳಿಸ್ತೀನಿ, ಹೋಗಲೇ.
ಮಾಡಲ್ಲ, ಅಪ್ಲೋಡ್ ಮಾಡೋ ಲೌಡೆ, ಕಿತ್ಕೋ ನನ್ ಶಾರ್ಟ್ ಹಾಕಿತ್ಕೋ. ಏಯ್ ನಡಿಯಲ್ಲ
ಆಟೋ ಡ್ರೈವರ್ ಏನಿದ್ದಾನೆ ಇವನು ಫೋನ್ ಕಿವಿ ಮೇಲೆ ಹಿಂಗ್ ಇಟ್ಕೊಂಡು ಹಿಂಗ್ ಮಾತಾಡ್ಕೊಂಡು ಹೋಗ್ತಾ ಇದ್ದ.
ಹೇಳು.
ನಾನು ನನ್ನ ಪಾಡಿಗೆ ನಾನು ಲೆಫ್ಟ್ ಅಲ್ಲೇ ಹೋಗ್ತಾ ಇದ್ದೆ.
ಡ್ರೈವರ್ ಕಣೋ, ನಿನ್ ತರ ಓವರ್ಟೇಕ್ ಮಾಡ್ಕೊಂಡು ಹೆಂಗಂದ್ರೆ
ಸಡನ್ ಆಗಿ ಬಂದು ರೈಟ್ ಸೈಡ್ ಇಂದ ಓವರ್ಟೇಕ್ ಮಾಡಿ ಗಾಡಿನ ಗುದ್ಬಿಟ್ಟು, ಏನಪ್ಪಾ ಗಾಡಿನ ಗುದ್ಬಿಟ್ಟು ಹೋಗ್ತಾ ಇದೆ ಅಂತ ನಾರ್ಮಲ್ ಆಗಿ ಕೇಳಿದ್ರೆ, ಲೇ ಓವರ್ಟೇಕ್ ಮಾಡೋದು ಲೆಫ್ಟ್ ಇಂದಾನೆ ಮಾಡ್ಬೇಕು, ನಾನು ಇಂಡಿಕೇಟರ್ ಹಾಕಿಲ್ವಾ ಹಾಗೆ ಹೇಗೆ ಅಂತ ಹೇಳ್ತಿದ್ದಾನೆ.
ಹೇಳೋ. ಲೆಫ್ಟ್ ಅಲ್ಲಿ ರೈಟ್
ನನ್ನ ಗಾಡಿ ಅರ್ಧ ಗಾಡಿ ಟಚ್ ಮಾಡ್ಕೊಂಡು ಹೋಗ್ತಿದ್ದಾನೆ. ಅವ್ನು ಇಂಡಿಕೇಟರ್ ಹಾಕಿರೋದು ನಮ್ಗೆ ಎಲ್ಲಿಂದ ಗೊತ್ತಾಗುತ್ತೆ? ಇಂಡಿಕೇಟರ್ ಹಾಕಿದ್ರು ರೈಟ್ ಸೈಡ್ ಅಲ್ಲೆಲ್ಲ ಜಾಗ ಇದೆ, ಜಾಗ ಇದ್ರು ಲೆಫ್ಟ್ ಅಲ್ಲಿ ಗಾಡಿನ ಟಚ್ ಮಾಡ್ಕೊಂಡು ಹೋಗ್ಬಿಟ್ಟು ಅಮ್ಮ ಅಕ್ಕ ಅಂತ ಬೈಯಕ್ ಶುರು ಮಾಡ್ದ.
ಅಮ್ಮನ ಅಂತ ಹೇಳ್ತಾ ಇದೆಯಲ್ಲ.
ಆಗ ನಾನು ಈ ವಿಡಿಯೋ ಮಾಡಿದ್ದು. ನಮ್ಗೆ ಇದ್ರಲ್ಲೇನು ತಪ್ಪಿಲ್ಲ. ಆ ತಿಲಕ್ ನಗರ್ ಜಂಕ್ಷನ್ ಅಲ್ಲಿ ನಡೆದಿದ್ದು ಘಟನೆ ಇದು. ಅಲ್ಲಿರೋ CCTV check ಮಾಡಿದ್ರು ಗೊತ್ತಾಗ್ಬಿಡುತ್ತೆ ಇವನು ಯಾರು ಗುದ್ಕೊಂಡೋಗಿರೋದು ಏನ್ ಎತ್ತ ಅಂತ. ಇವನ್ ಗುದ್ಕೊಂಡೋಗಿ ಒಂದ್ ಕ್ಷಮೆನೂ ಕೇಳದೆ ಅಮ್ಮನ್ನ ಅಕ್ಕನ ಅಂತ ಬೈತಾ ಇದ್ದಾನೆ.
ಹೋಗಲಿ, ಕಿತ್ಕ ಕಿತ್ ಎಲ್ ಕಳ್ಸ್ಬೇಕಲ್ಲಿ ಕಳ್ಸ್ತೀನಿ ಬಾ.
ಇಂಥವ್ರಿಗೆಲ್ಲ ಬುದ್ಧಿ ಕಲ್ಸ್ಬೇಕು. ಇಂಥವ್ರೆಲ್ಲ ಇಂಥವ್ರ ಆಟೋದಲ್ಲಿ ನಂಬರ್ ಹಾಕಿದ್ದೀನಿ, ಇಂಥವ್ರ ಆಟೋದಲ್ಲಿ ಯಾರು ಹೋಗ್ಬೇಡಿ.
ಆಮೇಲೆ
ಇವನ್ನ ಕಂಡಲ್ಲಿ ಷಂಡ ನಾಮರ್ದ ಅಂತ ಕರೀರಿ. ಅಮ್ಮ ಅಕ್ಕ ಅಂತ ಬೈಯೋರ್ನ ಷಂಡ ನಾಮರ್ದ ಅಂತಾನೆ ಕರೆಯೋದು ನಾವು.
ಹೋಗು ಹೋಗು, ತೆಲುಗು ಅಂತ ಹೋಗು ಹೋಗು ಹೋಗು.
ಲೌಡೆ ಕೆಬ್ಬಲ್ ಡ್ರೈವರ್ ನೀನ್ ಹಜಾಮ ಅಲ್ಲ.
ನಿಮ್ಮಮ್ಮ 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 ಇದೇ ತರ ಬೆಳೆಸಿದ್ದ ನಿನ್ನ?
ನೀನ್ ಹಜಾಮ ಅಲ್ಲ, ಡ್ರೈವರ್ ನೀನು.
ಹೌದೌದು, ನಾನ್ ಡ್ರೈವರ್ ಕೊಡೋ, ನೀನ್ ಅಜಾಮ ಹೋಗು, ನೀನೇ ಅಜಾಮ ಹೋಗು.
ಇಂಡಿಕೇಟರ್ ಹಾಕಿದ್ಮೇಲೆ ನೋಡ್ಬೇಕು, ಸ್ಲೋ ಮಾಡ್ಬೇಕು. ಲೌಡೆ ಕೆಬ್ಬಲ್
ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ? ನಿಮ್ಮಮ್ಮ ಇದೇ ತರ ಹೇಳಿ ಬೆಳ್ಸಿರೋದ ನಿನ್ನ?
ಡ್ರೈವಿಂಗ್ ಮಾಡೋ ಸರಿಯಾಗಿ ಮಾಡೋ ಲೌಡೆ.
ಲೇ, ಬೇರೆಯವ್ರ ಅಮ್ಮನ್ನ ಕರೀತಿದ್ಯಲ್ಲೋ, ನಿಮ್ಮಮ್ಮ ಹಿಂಗೇನ ಬೆಳ್ಸಿರೋದ್ ನಿನ್ನ?
ಲೌಡೆ ಕೆಬ್ಬಲ್ ಮಧ್ಯ ಬಂದ್ ಅಡ್ಡ ಹಾಕ್ತೀಯ ಲೌಡೆ.
ಥು. ಏಯ್, ಯಾರ್ ಬಂದ್ ಹಾಕಿರೋದು ನೋಡು, ಸೈಡಲ್ಲಿ ಹಾಕಿರೋದು, ಮಧ್ಯ ನೀನ್ ಹಾಕಿರೋದು ನೋಡು ನೋಡು, ನೀನ ಕಣ ಹಾಕಿರೋದಲ್ಲಿ. ಹೋಗಲೇ, ಥು, ಹೋಗೋ, ಅಪ್ಲೋಡ್ ಮಾಡ್ತೀನಿ, ಕೀಳಿಸ್ತೀನಿ, ಎಲ್ ಕೀಳ್ಸ್ಬೇಕು ಕೀಳಿಸ್ತೀನಿ, ಹೋಗಲೇ.
ಮಾಡಲ್ಲ, ಅಪ್ಲೋಡ್ ಮಾಡೋ ಲೌಡೆ, ಕಿತ್ಕೋ ನನ್ ಶಾರ್ಟ್ ಹಾಕಿತ್ಕೋ. ಏಯ್ ನಡಿಯಲ್ಲ
ನೀನ ಕಣ ಹಾಕಿರೋದಲ್ಲಿ, ಹೋಗಲೇ, ಥು, ಹೋಗೋ, ಅಪ್ಲೋಡ್ ಮಾಡ್ತೀನಿ, ಕೀಳಿಸ್ತೀನಿ, ಎಲ್ ಕೀಳ್ಸ್ಬೇಕು ಕೀಳಿಸ್ತೀನಿ, ಹೋಗಲೇ.
ಅಪ್ಲೋಡ್ ಮಾಡೋ ಲೌಡೆ, ಕಿತ್ಕೋ ನನ್ ಶಾರ್ಟ್ ಹಾಕಿತ್ಕೋ. ಏಯ್ ನಡಿಯಲ್ಲ.